ಈಗ ಗೂಟದ ಮೇಲೆ ಇಲ್ವಾ?
ಕಾಣಿ ಬೇಕಾದ್ರೆ ಮುಖಿಗೆ ತುಂಬಾ ಸಿಗರಿ ಮೇಲೆ.
ಆಯ್ತು, ವ್ಯವಸ್ಥೆ ಮಾಡುವ. ಈಗಲೇ ಹೋದವನು ಯಾರೋ ಮನೆಗೆ ಬೆಂಕಿ ಹಾಕೋದು ಬೇಡ ಅಂತ ಹೇಳು.
ಅಂದ್ರೆ ಮನೆ ಬೆಂಕಿ ನೀವೇ
ಆಗಲ್ಲ, ಯಾರು ಮನೆಯಲ್ಲಿ ಬೆಂಕಿ ಹೊತ್ತಿಸು ಬೇಡ, ಅಡುಗೆ ಮಾಡೋದು ಬೇಡ, ಊಟ ಕೆಲವರು ಅಲ್ಲಿಗೆ ಬರ್ಲಿ ಅಂತ.
ಹೌದಾ?
ಎಷ್ಟು ದಿವಸ ಬೇಕಾದ್ರೂ ವಿಶೇಷವಾಗಿರ್ಬೋದು.
ಆಗ್ಲಿ ಒಡೆಯ, ಆಗ್ಲಿ ಆಗ್ಲಿ.
ಹೋಗು.
ಬಾ ಮಗ, ಬೇಕಾದ್ದೆಲ್ಲ ಕೊಡ್ತಂದ್ರ.
ಶುಭ್ರಾಂಗ, ನಿನಗೂ ಕೆಲಸ ಉಂಟು.
ಗೆಳೆಯ, ಏನು?
ಮದುವೆಗೆ ಶುಭ ಮುಹೂರ್ತ ಯಾವಾಗ ಉಂಟು ಅಂತ ಬ್ರಾಹ್ಮಣರಲ್ಲಿ ಕೇಳ್ಕೊಂಡು ಬಾ.
ಹಾಗೆ
ಹೋಗು. ಯಾಕೆ ಏನು ಎಂಬ ಪ್ರಶ್ನೆಯಲ್ಲಿ ಅಪ್ರಸ್ತುತ. ಹೋಗ್ತಾ ಇದ್ದಾನೆ ಶುಭ್ರಾಂಗ, ಅವನ ಕರವನ್ನ ಕಟ್ಟಿ. ಶುಭ್ರಾಂಗ ನೋಡಿದೆಯ? ವಿಶ್ವಾಸದ್ರೋಹಿ, ರಾಜದ್ರೋಹಿ, ಮಿತ್ರದ್ರೋಹಿ. ಏನ ಬೆಸ್ತ ಕನ್ನಿಕೆಯ ಕೊರಳಿಗೆ ನನ್ನ ಕೈಯಿಂದ ಮಾಂಗಲ್ಯ ವಂದನ ಮಾಡ್ತೀಯ ಪಾಪಿ. ಕರವನ್ನ ಕಟ್ಟಿದ್ದೇನೆ. ಪ್ರತಿಭಟಿಸುವ ಗಂಡು ಮಗ ಇದ್ರೆ ಬರ್ಲಿ.
ಏ, ನೀನೇನೋ ಮೋಸದಿಂದ ನನ್ನ ಕರವನ್ನು ಕಟ್ಟಿರಬಹುದು, ಆದ್ರೆ ಇದು ಬೆಸ್ತರಿಗೆ ವಿಷಯವನ್ನು ತಿಳಿಯಿತು ಅಂತಾದ್ರೆ ನಿನ್ನ ಹೆಣ ಬೀಳ್ತದೆ.
ಏನ ಯಾರಲ್ಲಿ ಹಿಂದೆ ಮುಂದೆ ಕಾಣಬೇಡಿ, ಕಾಣುವಂತ ಬೆಸ್ತರ ಕೇರಿಗೆ.
ನಾನ್ ಸತ್ತೆ. ಅಯ್ಯೋ ದೇವ್ರೇ.
ಯಾರು ಹೇಳಿದ್ರು?
ಮಗಳು ಮದುವೆ ಅಂತೇಳಿ ಬಾರಿ ಸಂತೋಷದಲ್ಲಿದ್ದೆ. ಪುಣ್ಯಾತ್ಮ, ನನಗೆ ಗೊತ್ತಾಗ್ತಿತ್ತಲ್ಲ. ಮನಿ ಬೆಂಕಿ ಹಾಕಿ ಯಾರು ಹೊಚ್ಕೋರಲ್ಲ ಯಾರದೆ? ಮನಿ ಬೆಂಕಿ ಹಾಕಿ ಹೊಚ್ಕೋರ್ ಯಾರು?
ಅಲ್ಲ,
ಹಾ, ಹೌದಾ?
ಹಚ್ಕೊಂಡೇ ಮನೆ ಬೆಂಕಿ ಹಾಕದು.
ಏನ ದೇವ್ರೇ, ಇದೆಲ್ಲ ಏನ್ ಕತೆ ಪುಣ್ಯಾತ್ಮ ಇದು?
ಏನು ಆಗ್ಲಿಲ್ಲ. ಶಿಥಿಲ ಮೋಸದಿಂದ ಬೆಸ್ತರ ಕೇರಿಗೆ ಬೆಂಕಿಯನ್ನಿಟ್ಟ.
ಹಾ, ಹೌದಾ?
ನಮ್ಮನ್ನು ಕೊಲ್ಲಬೇಕೆನ್ನುವುದೇ ಅವನ ಉದ್ದೇಶವಾಗಿತ್ತು.
ಇನ್ನೇನು ಮಾಡುದಪ್ಪ?
ಇಷ್ಟಾದ್ಮೇಲೆ
ಹಾ,
ಇನಿತಾದ ಮೇಲೆ ಇಗುವುದಲ್ಲ ಕೈರವ, ಕಿನಿತಾದ ಮೇಲೆ ಇಗುವುದಲ್ಲ ಕೈರವ.
ಓ
ಮನದಿ ಯೋಚಿಸಿ ನುಡಿದ ಕೈರವ, ನೆರೆದು ಬೋಧನ ಪುರದ ದಿಸೆಗಾಗಿ ಹೋಗುವ ಕೈರವ, ಹಿನವಂಶದಾಗಿ ಎಂದಿರುತ್ತ ಕೈರವ
ಓ
ಕೈರವ,
ಓ
ಹಿನವಂಶದಾಗಿ ಎಂದಿರುತ್ತ ಕೈರವ
ಓ
ಕೈರವ, ಓ ಕೈರವ, ಓ ಎಲ್ಲಿಯ
ಕೈರವ.
ಓ
ಎಲ್ಲಿ?
ಯಮ ಯಮ ದೂರಕ್ಕೆ ಕೂಗ್ತಿದ್ದ, ಯಮ ದೂರಕ್ಕೆ ದೂರ ಕೂಗ್ತಿದ್ದ.
ಒಂದಲ್ಲ ಕೆಲವಿದ್ದು.
ಹೌದಲ್ಲ? ಅದು ಯಮ ಅಲ್ಲ, ಯಮನ್ ಕಂಡ ಇದ್ದಾರೆ. ಅಂದ್ರೆ ಮುಂದೆ ಬರ್ಲಿ ಭಯ ಆಗ್ತದೆ. ಬೆಂಕಿ ರೂಪದಲ್ಲಿ ಬಂದೆ, ಶುಭ್ರಾಂಗನಿಂದ ರಕ್ಷಣೆಯಾದೆ, ಬಿಡುವುದಿಲ್ಲ, ಒಂದಲ್ಲ ಒಂದು ನೀನು ತಗೊಂಡು ಹೋಗ್ತೇನೆ ಕೂಗ್ತಾ ಇದ್ದೆ. ಹೌದು, ಹಾ,
ಯಮ ಅಲ್ಲ, ಅಣ್ಣ ಕೂಗಿದ್ದು.
ನಾನು ಕರೆದದ್ದು ನಿನ್ನನ್ನು.
ಹೌದಾ?
ಹೌದು.
ಇನಿತಾದ ಮೇಲೆ
ಇನಿತಾದ ಮೇಲೆ ಇಲ್ಲಿ ಇಹುದಲ್ಲ ಕೈರವ.
ಇರುವ ಸರಿಯಲ್ಲ. ಹೌದು, ಯಾವತ್ತೇ ಆಗಲಿ ನಾನು ಕಿವಿ ಮಾತು ಹೇಳ್ತೇನೆ, ಇದ್ದ ಜಾಗವನ್ನು ಬಿಡಬೇಕಾದ್ರೆ ಹೋಗುವ ಜಾಗ ಎಲ್ಲನ್ನು ಗಟ್ಟಿ ಮಾಡ್ಕೊಳ್ಬೇಕು.
ಏನು? ಹೌದಲ್ಲ?
ಮತ್ತೆ ಕಡೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತೇಳಿ ಆಗ್ತದೆ. ಹಾಗಾಗಿ ಹೋಗುದು ಎಲ್ಲಿಗಂತ ಬೇಕಲ್ಲ.
ಹೋಗುದೆಲ್ಲಿಗೆ?
ಹಾ ಹಾ
ಹೌದನಾಪುರ ಎಂಬುದೊಂದಿದೆ.
ಹಾ ಹಾ
ಯಾವುದು?
ಹೌದನಾಪುರ ಯಾವುದು?
ಹೌದನಾಪುರ, ಹೌದನಾಪುರ.
ಹೌದನ
ಬೌದ್ಧನಾಪುರ ಅಲ್ಲ, ಬೌದ್ಧನಾಪುರ, ಬೋಧನಾಪುರ.
ಹಾ
ಹೌದನಾಪುರ.
ಹಾ ಹಾ ಎಷ್ಟು ದೂರ ಆಗ್ತದೆ ಮರ?
ಸಾಧಾರಣ ಎಷ್ಟು ದೂರ ಆಗ್ಬೋದು?
6 ತಿಂಗಳು ನಡಿಗೆ ಆಗ್ತದೆ.
6 ತಿಂಗಳು ನಡಿಬೇಕಾ?
6 ತಿಂಗಳು ನಡಿಬೇಕು.
ಹಾಗಿದ್ರೆ 2 ತಿಂಗಳು ನಾನು ನಡೀತೆ, 2 ತಿಂಗಳು ನೀನ್ ನಡಿ, 2 ತಿಂಗಳು ನೀನ್ ನಡಿ, ಅಲ್ಲಿ 9 ತಿಂಗಳು ಬರ್ತಿ ಆಯ್ತು.
ಈಗ 3 ತಿಂಗಳಾಗಿದೆ.
ಹೌದು, 9 ತಿಂಗಳು ಬರ್ತಿ ಆಯ್ತು.
ಇದು ಮೊದಲು ನಡೀದು ಯಾರು?
ಮೊದಲು ನಾನೇ ವರ್ಷ ಆಯ್ತಲ್ಲ,
ಹಾ ಹಾ. ಆಮೇಲೆ ಮತ್ತೆ ಒಟ್ಟು ಅಲ್ಲೋಗಿ ಮುಟ್ಟುದು ಬೇಡ ಅಲ್ಲ?
ಇನ್ನು 2 ತಿಂಗಳು ನಡೀಲಿ. ಓ, ಹಾಗಾಗ್ತದಲ್ಲ.
ಮತ್ತೆ 3 ಕೂಗಳತೆ ಅಂತ.
ಹಾ, 3 ಕೂಗ, ಇಲ್ಲಿಂದ ಒಂದು ಕೂಗ, ಅಲ್ಲಿಂದ ಮತ್ತೊಂದು ಕೂಗ, ಮತ್ತೊಂದು ಕೂಗ.
ಹೌದು. ಹ್ಮ್.
ಅವಳು ಹೊಡೆದ್ರು. ಮೊದಲು ನಾನೇ ಕೂಗೊಡುದು ಅಂತೇಳಿಯ? ಮೊದಲೇ ನಾನು ಕೂಗೊಡುದ?
ನೋಡಿ ನೋಡಿ ಎಂತ ಮಾಡ್ತೀರ ನೋಡಿ.
ಹೌದಲ್ಲ?
ಏನದು?
ಪುಣ್ಯಾತ್ಮ, ನನಗೆ ಭಯ ಆಗ್ಲಿಕ್ಕೆ ಶುರುವಾಗಿದೆ.
ಯಾಕೆ?
ಇಲ್ಲಿಯೇ ಇಷ್ಟ ಆಗಿದೆ, ಇನ್ನಲ್ಲಿ ಹೋದ ಮೇಲೆ ಎಷ್ಟೆಲ್ಲ ಆಗ್ಲಿಕ್ಕೆ ಉಂಟು.
ಈಗಾಗ್ಲಿಕ್ಕಿಲ್ಲ.
ಹಾ ಹಾ ಹಾ
ಅಲ್ಲಿ ಅಧಿಕಾರ ಗಂಡಸರದಲ್ಲ,
ಗಂಡಸ್ರಲ್ದ? ಹಾ, ಹಾಗಿದ್ರೆ ಏನೂ ಅಪಾಯ ಇಲ್ಲ ಮಗ.
ಹೆಣ್ಮಗಳು.
ಏನೂ ಅಪಾಯ ಇಲ್ಲ, ನೀನು ಸ್ವಲ್ಪ ಜಾಗ್ರತೆ ಮಾಡ್ಕೊ ಅಷ್ಟೇ.
ಯಾರು ಗೊತ್ತಾ?
ಹಾ.
ನಾಗಶ್ರೀ.
ನಾಲ್ಕು ಸೀರೆಯ?
ನಾಗಶ್ರೀ ಅಲ್ಲ, ಮೂರು ಸೀರೆ.
ನಾಗಶ್ರೀ.
ನಾಗಶ್ರೀ ಎಂಬವಳ ಅಧಿಕಾರವಿದೆ.
ಹಾ ಹಾ. ಹೆಣ್ಣಿನ ಆಡಳಿತವಾ?
ಹೆಣ್ಣಿನ ಆಡಳಿತ.
ಹಾ ಹಾ.
ಆದ್ದರಿಂದ
ಹಾ.
ನಿಮ್ಮಲ್ಲಿಗೆ ಬರುವುದಿಲ್ವಾ?
ಬರುದಿಲ್ಲ.
ಯಾಕೆ?
ಯಾಕಂದ್ರೆ ಹೌದನಾಪುರಕ್ಕೂ ಈ ಚೈದ್ಯಕ್ಕೂ ಮೊದಲಿಂದಲೇ ದ್ವೇಷ.
ಹಾ. ಹಾ ಹಾ, ನೀವು ಆ ಕಡೆ ಬರುವುದಿಲ್ಲ.
ತಲೆ ಹಾಕಿ ಮಲಗುದಿಲ್ಲ ಅಲ್ಲಿಗೆ.
ಹೌದಾ?
ಓ, ಹಾಗಾದ್ರೆ ನಾವು ನೆಮ್ಮದಿಯಿಂದ ಇರ್ಬೋದು.
ಹಾಗಿದ್ರೆ ನಾವು ಅಲ್ಲಿ ಗಟ್ಟಿಯಾಗಿರ್ಬೋದು, ಹೌದಾ, ನೆಮ್ಮದಿಯಿಂದ ಇರ್ಬೋದು.
ಯಾಕೆ? ಆ ನಾಡಿನ ಕಡೆಗೆ ತಲೆ ಹಾಕಿ ಮಲಗುದಿಲ್ಲ, ಅಷ್ಟು
ಆಯ್ತಲ್ಲ.
ಆಯ್ತು ಆಯ್ತು, ಹೋಗು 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 ಹೋಗು.
ಹೆದರಿಕೆ. ಆದ್ರಿಂದ ಅಲ್ಲಿಗೆ ಹೋಗೋಣ.